Hi hello, welcome back to my channel. ಇವತ್ತು ನಾನು ಗೌರಿ ಹಬ್ಬಕ್ಕೆ ಅಂತ ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡಿದ್ದೀನಿ. ಸುಮಾರು ದಿನ ಆಗಿತ್ತು ಡ್ರೆಸ್ ಎಲ್ಲ ಶಾಪಿಂಗ್ ಮಾಡಿ. ಸುಮಾರು ಸಲ ನೋಡಿದೆ, ಡ್ರೆಸ್ ಯಾವುದು ಇಷ್ಟ ಆಗಿರಲಿಲ್ಲ. ಇವತ್ತು ಮುತ್ತೈದೆ ಪೂಜೆಗೆ ಸ್ಯಾರಿ ಪರ್ಚೇಸ್ ಮಾಡಬೇಕಿತ್ತಲ್ಲ, ಹಾಗಾಗಿ ಹೋಗಿದ್ದೆ. ಡ್ರೆಸ್ಸು ತುಂಬಾ ಇಷ್ಟ ಆದಂಥ ಒಂದು ನೋಡಿ ಒಂದು ಐದಾರು ಡ್ರೆಸ್ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿದೆ, ಕಡಿಮೆನೂ ರೈಟ್ ಇದೆ, ಕ್ವಾಲಿಟಿ ವೈಸು ಮತ್ತು ಡಿಸೈನು ಪ್ಯಾಟ್ರನ್ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು ಅಂತ ಒಂದು ಐದು ಶಾಪ್ ಮಾಡಿದ್ದೀನಿ. ನಿಮಗೂ ತೋರಿಸ್ಬೇಕು ಅಂತ ಹೇಳಿ ನಿಮಗೂ ತೋರಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬಕ್ಕೆ ಅಂತ ಒಂದಿಷ್ಟು ಬಟ್ಟೆ ಶಾಪ್ ಮಾಡಿದ್ದೀನಿ. ಹೇಗಿದೆ, ಯಾವ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿ ಎಲ್ಲಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಈ ವಿಡಿಯೋ ಚೆನ್ನಾಗಿರುತ್ತೆ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ಬೇಗ. ಫಸ್ಟ್ ನಾನು ನೋಡಿ ಈ ಡ್ರೆಸ್ ತೋರಿಸ್ತೀನಿ ನೋಡಿ. ಇದು ಫುಲ್ ಟಾಪು. ಇದು ಆಲ್ರೆಡಿ ನಾನು ಒಂದು ರೀಲ್ಸ್ ಮಾಡೋಕ್ಕೆ ಅಂತ ಹಾಕ್ಕೊಂಡಿದ್ದೆ, ಹಾಗಾಗಿ ತೋಳನ್ನ ಸ್ಲೀವ್ ನನ್ನನ್ನು ಮಡಚೇ ಇಲ್ಲ. ನೋಡಿ ಈ ಥರ, ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ ನೋಡಿ, ಈ ಥರ ಇದೆ ಇದು. ಇದು ಈ ಥರ ಪ್ಯಾಂಟ್ ಪ್ಯಾಂಟ್ ಈ ಥರ ಬಂದಿದೆ. ಮತ್ತು ಇದಕ್ಕೆ ವೇಲು, ಇದು ಕಾಟನ್ನು ಚೆನ್ನಾಗಿದೆ, ಲಾಂಗಾಗಿ ಬಂದಿದೆ ವೇಲು ಪ್ಯಾಂಟು. ಮತ್ತು ಇದ್ರದ್ದು ರೈಟ್ ಬಂದು ತೌಸಂಡ್ ರುಪೀಸು. ಕಾಟನು ತುಂಬ ಚೆನ್ನಾಗಿದೆ, ಸಾಫ್ಟಾಗಿ. ಇದು ಒಂದು ಸಾವಿರ ರೂಪಾಯಿ. ಇದು ನಾನು ಮೈಸೂರಲ್ಲಿ ತಗೊಂಡಿದ್ದು. ಮತ್ತು ಜೀನ್ಸ್ಗೆ ಟಾಪ್ ಇರಲಿಲ್ಲ, ಹಾಗಾಗಿ ಇದೊಂದು ತೊಗೊಬಂದೆ. ಸ್ಲೀವ್ ಬರುತ್ತೆ, ಫುಲ್ ನೆಕ್ ತನಕ ಇಲ್ಲಿ ತನಕ ಕ್ಲೋಸ್ ಆಗುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ತುಂಬ ಇಷ್ಟ ಆಯಿತು, ತೊಗೊಂಡೆ. ಇದು ಆರುನೂರ ಎಂಬತ್ತೈದು ರೂಪಾಯಿ. ಹಾಂ ನೋಡಿ, ಇದೊಂದು ಡ್ರೆಸ್ಸು ನೋಡಿ, ಈ ಥರ ಸ್ಟೋನ್ ವರ್ಕ್ ಬಂದಿದೆ ಈ ಥರ. ಇದು ಡ್ರೆಸ್ಸು ಟಾಪ್ ಇದು. ಇದಕ್ಕೆ ಪ್ಯಾಂಟು ಪ್ಯಾಂಟು ಮತ್ತು ವೇಲು. ವೇಲು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಬಂದಿದೆ ನೋಡಿ.
ಈ ಥರ ವೇಲ್ ಇಷ್ಟ ಆಯಿತು, ತುಂಬ ವೇಲ್ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ. ನನ್ನ ಹತ್ರ ಈ ಕಲರ್ ಯಾವುದೂ ಇರಲಿಲ್ಲ, ಹಾಗಾಗಿ ಇದನ್ನು ತಗೊಂಡೆ. ಇದ್ರ ರೈಟ್ ಬಂದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಚೆನ್ನಾಗಿದೆ. ಪ್ಯಾಂಟು, ವೇಲು, ಟಾಪು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಡ್ರೆಸ್ಸು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ. ಫ್ಲವ್ ಫ್ಲವರ್ ಥರ ಬಂದಿದೆ, ಸ್ವಲ್ಪ ಚೆನ್ನಾಗಿ ಲುಕ್ ಕೊಡುತ್ತೆ ಇದು. ಸ್ವಲ್ಪ ಗ್ರ್ಯಾಂಡ್ ಫಂಕ್ಷ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು ಇದು. ಅದಕ್ಕೆ ಪ್ಯಾಂಟು ಇದೇ ಸೇಮ್ ಕ್ರೀಮ್ ಕಲರೇ ಬಂದಿದೆ. ಆ ವೇಲ್ ಮಾತ್ರ ತುಂಬ ರಿಚ್ ಆಗಿ ಬಂದಿದೆ ನೋಡಿ. ಇದನ್ನು ಆಲ್ರೆಡಿ ನಾನು ರೀಲ್ಸಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಹಾಂ, ಈ ಥರ ಬರುತ್ತೆ. ಹಾಂ, ವೇಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ತುಂಬ ದೊಡ್ಡದಿದೆ ವೇಲು ನೋಡಿ, ಸ್ಟೋನ್ ಕೊಟ್ಟಿದ್ದಾರೆ ಅಲ್ಲಿ ಕುಚ್ಚು ಥರ, ಚೆನ್ನಾಗಿದೆ. ಪಿಂಕು ವೈಟು ಸೂಪರ್ ಚೆನ್ನಾಗಿದೆ ಅಲ್ಲ. ಇದ್ರ ರೈಟ್ ಬಂದು ಸ್ವಲ್ಪ ಕಾಸ್ಟ್ಲಿನೇ ಇದೆ, ಎರಡು ಸಾವಿರದ ನೂರ ನಲ್ವತ್ತು ರೂಪಾಯಿ ನೋಡಿ. ಎರಡು ಸಾವಿರದ ನೂರ ನಲ್ವತ್ತು ರೂಪಾಯಿ ಈ ಡ್ರೆಸ್ ಬಂದು. ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಒಂದು ನನ್ನ ಹತ್ರ ವೈಟು ಕ್ರೀಮ್ ಕಲರ್ ಡ್ರೆಸ್ಗಳಿರಲಿಲ್ಲ, ಹಾಗಾಗಿ ನೋಡಿ ಇದೊಂದು, ಇದು ಅಷ್ಟೇ. ಇಲ್ಲಿ ತನಕ ಫುಲ್ ಸ್ಲೀವ್ ಬರುತ್ತೆ ಇದು, ಫುಲ್ ಸ್ಲೀವ್ ಬರುತ್ತೆ ಇದು ನೋಡಿ. ಈ ಥರ ಬಂದಿದೆ, ಈ ಥರ ವೇಲಿದೆ ನೋಡಿ, ಈ ಥರ ವೇಲ್ ಬಂದಿದೆ. ಇದು ಅಷ್ಟೇ ತುಂಬ ದೊಡ್ಡದು ವೇಲು ನೋಡಿ, ಟಾಪು ವೇಲು ತುಂಬ ಚೆನ್ನಾಗಿದೆ ಇದನ್ನು. ಇದು ಪ್ಯಾಂಟ್ ಬಂದಿಲ್ಲ, ನಾನು ಎಕ್ಸ್ಟ್ರಾ ಟಾಪ್ ತೊಗೊಂಡಿದ್ದು. ಈ ಟಾಪ್ ಜೊತೆಗೆ ವೇಲ್ ಕೊಟ್ಟಿದ್ದಾರೆ. ವೇಲು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ವೇಲು. ಇದ್ರ ರೈಟ್ ಬಂದು ಇದ್ರದ್ದು ಎಷ್ಟಪ್ಪ ಅಂದರೆ ಆರುನೂರ ನಲ್ವತ್ತು ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿದೆ ಅಲ್ವಾ, ಇದು ತೊಗೋಬೋದು. ಆರುನೂರ ನಲ್ವತ್ತು ರೂಪಾಯಿ ಅಷ್ಟೇ ಈ ಡ್ರೆಸ್ಸು. ಇದು ಡ್ರೆಸ್ಸು ಮತ್ತು ಇದು ವೇಲ್ ಬಂದಿದೆ, ಆರುನೂರ ನಲ್ವತ್ತು ರೂಪಾಯಿ. ಎಲ್ಲೋ ಫೇವ್ರೇಟು, ಯೆಲ್ಲೋ ಕಲರ್ ಡ್ರೆಸ್ಸಸ್ ಇರಲಿಲ್ಲ ನೋಡಿ. ಈ ರೀತಿಯಾಗಿ ಸ್ಟೋನು ಬಂದಿದೆ, ಮೆರೂನ್ ಪ್ಯಾಂಟು ಮೆರೂನ್ ವೇಲ್ ಬಂದಿದೆ ಇದಕ್ಕೆ ನೋಡಿ. ಇದ್ರದ್ದು ವೇಲು ತುಂಬ ಚೆನ್ನಾಗಿ ಬಂದಿದೆ ಇದು ವೇಲು, ಮೆರೂನ್ ವೇಲು, ಮೆರೂನ್ ಪ್ಯಾಂಟು ಮತ್ತು ಯೆಲ್ಲೋ ಕಲರ್ ಟಾಪು. ಇದ್ರ ರೈಟು ಒಂಬೈನೂರು ರೂಪಾಯಿ ಅಷ್ಟೇ. ಹಾಂ, ಕೊಡ್ಬೋದು, ಜಸ್ಟ್ ಒಂಬೈನೂರು ರೂಪಾಯಿ ಇದು ನೋಡಿ. ಜಸ್ಟ್ ಒಂಬೈನೂರು ರೂಪಾಯಿಗೆ ಈ ರೀತಿ ಟಾಪು ಮತ್ತು ಮೆರೂನ್ ಕಲರ್ದು ಪ್ಯಾಂಟು ಮತ್ತು ಈ ಮೆರೂನು ಲಾಂಗ್ದು ವೇಲ್ ಬಂದಿದೆ. ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನೀವು ಬೇಕು ಅಂದರೆ ನಾನು ಡ್ರೆಸ್ಸಸ್ ಎಲ್ಲ ತೊಗೊಳ್ಳೋದು ಸಾಲಿಗ್ರಾಮದಲ್ಲಿ ಆನಂದ್ ಟೆಕ್ಸ್ಟೈಲ್ಸ್ ಅಂತ ಇದೆ. ನನಗೆ ಡ್ರೆಸ್ಸಸ್ ಎಲ್ಲ ತುಂಬ ಜಾಸ್ತಿ ಇಷ್ಟ ಆಗೋದು ಅಲ್ಲೇ. ನನಗೆ ಮೈಸೂರಲ್ಲೂ ಅಷ್ಟು ಇಷ್ಟ ಆಗಲ್ಲ ಡ್ರೆಸ್ಸು. ಆನಂದ್ ಟೆಕ್ಸ್ಟೈಲ್ಸ್ ಅಂತ ಸಾಲಿಗ್ರಾಮದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ನಂಗೆ ಇಷ್ಟ ಆಯಿತು. ಇದು ಒಂಬೈನೂರು ರೂಪಾಯಿ, ಚೆನ್ನಾಗಿದೆ. ಲಾಸ್ಟ್ ಡ್ರೆಸ್ ಇದು ಪಿಂಕ್. ಇದು ನನ್ನ ಸಿಸ್ಟರ್ ಹತ್ರ ಇತ್ತು, ಒಂದ್ಸಲ ಹಾಕೊಂಡಿದ್ದೆ ಅವಳದು, ನಂಗೆ ಇಷ್ಟ ಆಗಿತ್ತು. ನೋಡಿ ನೋಡಿ ಈ ಥರ ವೇಲ್ ಬಂದಿದೆ. ಇದು ಲಾಸ್ಟ್ ಡ್ರೆಸ್ಸು ಪಿಂಕು, ಇದು ವೇಲು, ಇದು ಪಿಂಕ್ ಟಾಪು. ಇದ್ರ ರೈಟ್ ಬಂದು ಸಾವಿರದ ನೂರ ತೊಂಬತ್ತು ರೂಪಾಯಿ ಅಷ್ಟೇ, ಸಾವಿರದ ನೂರ ತೊಂಬತ್ತು ರೂಪಾಯಿ. ಪಿಂಕ್ ಡ್ರೆಸ್ಸು ಚೆನ್ನಾಗಿದೆ. ಮತ್ತು ಇದು ವೇಲು ನೋಡಿ ಎಷ್ಟು ಚೆನ್ನಾಗಿದೆ ವೇಲಲ್ಲ. ಸಾವಿರದ ನೂರ ತೊಂಬತ್ತು ರೂಪಾಯಿ ಇದು. ಇದೆ ಪೂಜೆಗೆ ಒಂದಷ್ಟು ತೊಗೊಳಕ್ಕೆ ಹೋಗಿದ್ದು. ಈ ಸೀರೆ ನೋಡಿ ನನಗೆ ಇಷ್ಟ ಆಯಿತು ಅಂತೇಳಿ ತೊಗೊಂಡೆ. ನೋಡಿ ಪಿಂಕು ಮತ್ತು ಸಿಲ್ವರ್ ಕಲರು, ಪಿಂಕು ಮತ್ತು ಸಿಲ್ವರ್ ಕಲರು ನಂಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ಬಂದು. ನೋಡಿ ಈ ಥರ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ ಅಲ್ಲ ನೋಡಿ ಈ ಥರ ಇದೆ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಇದು ರೈಟ್ ಕೇಳಿದ್ರೆ ತುಂಬ ಕಡಿಮೆ ಇದೆ ಇದು ರೈಟ್ ಬಂದು. ಇದೆಷ್ಟು ಗೊತ್ತಾ? Just six hundred rupees. ನೋಡಿ ಈ ರೀತಿಯಾಗಿ ಸೆರಗು ಬಂದಿದೆ. ಮತ್ತು ಬ್ಲೌಸು ಈ ಥರ ಬ್ಲೌಸ್ ಬಂದಿದೆ. ಫೋಲ್ಡ್ ಮಾಡೋಕ್ಕೆ ಆಗಲ್ಲ ಅಂತೇಳಿ ಹಂಗೆ ತೋರಿಸ್ತಾ ಇದ್ದೀನಿ. ಅದು ಬಿಟ್ಟರೆ ಇದು ಮುತ್ತೈದೆ ಪೂಜೆಗೆ ಅಂತ ತಗೊಂಡೆ. ಇದು ಸ್ವಲ್ಪ ರೆಡ್ ಕಲರಲ್ಲಿದೆ, ರೆಡ್ಡು ಮತ್ತು ಸಿಲ್ವರು. ಇದು ಅಷ್ಟು ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಇದಕ್ಕೆ ಬ್ಲೌಸ್ ನೋಡಿ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಇಲ್ಲಿ ತನಕ ತೋಳು ಹೊಲಿಸ್ಕೊಬಿಟ್ರೆ, ಸ್ಲೀವ್ ಇಲ್ಲಿ ತನಕ ಹೊಲಿಸ್ಕೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದಕ್ಕೆ ಇದು ಇದು ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಬ್ಲೌಸು ರೆಡಿ ಬ್ಲೌಸ್ ತೊಗೊಂಡಿದ್ದೀನಿ. ನನ್ನ ಹತ್ರ ಸಿಂಪಲ್ ಸ್ಯಾರಿ ಸುಮಾರಷ್ಟು ತೊಗೊಂಡಿದ್ದೀನಿ. ನಾನು ಯಾವುದಕ್ಕೂ ಬ್ಲೌಸ್ ಹೊಲ್ಸಲ್ಲ, ಹಾಗಾಗಿ ಅದಕ್ಕೆ ಮ್ಯಾಚ್ ಮಾಡೋಣ, ಆ ಸ್ಯಾರಿಗಳಿಗೆ ಮ್ಯಾಚ್ ಮಾಡೋಣ ಅಂತೇಳಿ ಒಂದಷ್ಟು ಬ್ಲೌಸ್ಗಳು ತೊಗೊಬಂದಿದ್ದೀನಿ ನೋಡಿ. ಈ ಥರ ಇದೆ ಬ್ಲೌಸು ನೋಡಿ, ಈ ಥರ ಇಷ್ಟು ಸ್ಲೀವ್ ಇದೆ ನೋಡಿ. ಎರಡು ಅಷ್ಟೇ ವಿ ಶೇಪಲ್ಲಿದೆ ನೋಡಿ, ಕಾಣಿಸ್ತಿದೆ ಅನ್ಕೋತೀನಿ ನೋಡಿ. ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ನಂಗೆ ತುಂಬ ಇಷ್ಟ ಆಯಿತು ಇದು ನೋಡಿದ ತಕ್ಷಣ. ಯಾವ ಸ್ಯಾರಿಗೆ ಬೇಕಾದರೂ ವೇರ್ ಮಾಡ್ಬೋದು ಅಂತ ತೊಗೊಂಡೆ ಇದು. ಇದು ಅಷ್ಟೇ ನಾನು ಸಾಲಿಗ್ರಾಮದಲ್ಲಿ ಆನಂದ್ ಟೆಕ್ಸ್ಟೈಲ್ಸಲ್ಲೇ ತೊಗೊಂಡಿದ್ದು. ಇದ್ರ ರೈಟು ಐನೂರ ಎಂಬತ್ತು ರೂಪಾಯಿದು ತಗೋಬೋದು. ಈಗ ಹೊಲಿಯೋಕ್ಕೆ charge three hundred four hundred ತೊಗೋತಿದ್ದಾರೆ, ತಗೋಬೋದು. ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತಿದ್ದು. ಇದು ಇನ್ನೂ ಹಾಕಿಲ್ಲ, ಹಾಕೋತೀನಿ. ಮತ್ತು ಇನ್ನೊಂದು ಗೋಲ್ಡ್ ಕಲರು, ಇದು ತೊಗೊಂಡು ಒಂದು ಎರಡು ವರ್ಷನೇ ಆಗಿರ್ಬೋದು, ನಾನು ಹಾಕೇ ಇಲ್ಲ. ಇನ್ಮೇಲೆ ಯಾವುದಾದ್ರೂ ಸ್ಯಾರಿಗೆ ಒಂದಕ್ಕೆ ಮ್ಯಾಚ್ ಮಾಡ್ತೀನಿ. ನೋಡಿಲಿ, ಇದು ಗೋಲ್ಡು ನೋಡಿ, ಸ್ಲೀವ್ಲೆಸ್ ಇದೆ. ಸ್ಲೀವ್ಲೆಸ್ ಬೇಕಾದರೂ ಹಾಕೋಬೋದು, ಸ್ಲೀವ್ ಕೂಡ ಹಾಕಿಸ್ಕೋಬೋದು. ಇದಕ್ಕೆ ಈ ಥರ ಇದೆ. ಬ್ಯಾಕ್ ನೋಡಿ, ಡೀಪ್ ಎಲ್ಲ ಚೆನ್ನಾಗಿದೆ ನೋಡಿ, ಈ ಥರ ಇದೆ ಬ್ಯಾಕ್ ಸೈಡು. ಇದು ಫೋರ್ ಹಂಡ್ರೆಡ್ ರುಪೀಸ್. ನೋಡಿ, ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ಇದೇ ಥರ ಇದೆ ನೋಡಿ. ಇದು ಗೃಹಪ್ರವೇಶ ದಿನ ಹಾಕ್ಕೊಂಡು ಅರಿಶಿನ ಎಲ್ಲ ಆಗಿಬಿಟ್ಟಿದೆ, ವಾಶ್ ಮಾಡಿಲ್ಲ. ಹಿಂದಿನ ದಿನ ಹಾಕ್ಕೊಂಡಿದ್ದು ವಾಶ್ ಮಾಡಬೇಕು. ನೋಡಿ, ನನಗೆ ಈ ಬ್ಲೌಸು ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇದ್ರ ರೇಟ್ ಬಂದು ತ್ರೀ ಫಿಫ್ಟಿ ಏನೋ ಸಮಥಿಂಗ್ ಇತ್ತು, ತ್ರೀ ಫಿಫ್ಟಿ ಅನ್ಕೋತೀನಿ, ತ್ರೀ ಫಿಫ್ಟಿ ಇತ್ತು ಅನ್ಕೋತೀನಿ. ಇದು ಆಲ್ರೆಡಿ ಯೂಸ್ ಮಾಡಿರೋದ್ರಿಂದ ಇದ್ರ ಬಿಲ್ ಹಾಳು ಮಾಡಿಬಿಟ್ಟಿದ್ದೀನಿ. ನಿಮಗೆ ಇನ್ನೊಂದಿಷ್ಟು ಸ್ಯಾರಿ ತೋರಿಸ್ತೀನಿ ನೋಡಿ. ಇದು ಪ್ಲೇನ್ ಸ್ಯಾರಿ, ಇದು ಇದು ಜಸ್ಟು ತ್ರೀ ಹಂಡ್ರೆಡ್ ಅಷ್ಟೇ. ಯಾವುದಾದ್ರೂ ತ್ರೀ ಹಂಡ್ರೆಡ್ ಇದು, ಹಾಂ ತ್ರೀ ಹಂಡ್ರೆಡ್ ಇದು. ಪಿಂಕ್ ಆ್ಯಂಡ್ ವೈಟು. ಈಗ ವೈಟು ತೊಗೊಂಡಿದ್ದೀನಲ್ಲ ಬ್ಲೌಸು, ಅದೆಲ್ಲ ಮ್ಯಾಚ್ ಆಗುತ್ತೆ ಇದಕ್ಕೆ. ಡೈಲಿ ಇದು ಪೂಜೆಗಳಿಗೆ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಸಿಂಪಲ್ಲಾಗಿ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನನ್ನ ಹತ್ರ ಈ ಥರ ಸಿಂಪಲ್ ಸ್ಯಾರೀಸ್ ಒಂದು ಇರಲಿಲ್ಲ, ಹಾಗಾಗಿ ಇದೊಂದು ತೊಗೊಂಡೆ, ನನಗಿಷ್ಟ ಆಯಿತು. ತ್ರೀ ಹಂಡ್ರೆಡ್ ಇದು. ಮತ್ತು ನೆಕ್ಸ್ಟು ನೋಡಿ, ಇಲ್ಲಿ ಮಧ್ಯದ ಮಧ್ಯದಲ್ಲಿ ಸ್ಟೋನ್ ಇದೆ, ಮತ್ತು ಕುಚ್ಚು ವರ್ಕ್ ನೋಡಿಲಿ, ಕುಚ್ಚೆಲ್ಲ ಇದೆ. ನೆಕ್ಸ್ಟ್ ಸ್ಯಾರಿ ಇದು ಕಾಣಿಸ್ತಾ ಇದೆ ಅನ್ಕೋತೀನಿ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ. ನೋಡಿ, ಇನ್ನೊಂದು ಸ್ಯಾರಿ ಇದು. ಇದು ಅಷ್ಟೇ ವೈಟ್ ಬ್ಲೌಸ್ ಮ್ಯಾಚ್ ಮಾಡಿಕೊಂಡು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು. ಒಂದು ಸ್ಯಾರಿ ತೊಗೊಳಕ್ಕೆ ಹೋಗಿ ಇಷ್ಟೊಂದೆಲ್ಲ ಪರ್ಚೇಸ್ ಮಾಡಿದಾಯಿತು, ನನಗೆ ಇಷ್ಟ ಆಯಿತು. ಒಂದೊಂದು ಸಲ ಹೋದಾಗ ಚೆನ್ನಾಗಿರೋದು ಸಿಗೋದೇ ಇಲ್ಲ, ಹಾಗಾಗಿ ಚೆನ್ನಾಗಿರೋದು ಸಿಕ್ತಾಗ ತೊಗೊಬಿಡೋಣ ಅಂಥೇಳಿ ಇಷ್ಟೊಂದೆಲ್ಲ ಶಾಪ್ ಮಾಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಒಂದೊಂದು ಒಂದಷ್ಟು ರೇಟ್ ಜಾಸ್ತಿ ಅನಿಸಿದ್ದು, ಇನ್ನೆಲ್ಲ ತೌಸಂಡು ನೈನ್ ಹಂಡ್ರೆಡ್ ಈ ರೀತಿಯೇ ಇದೆ. ನಾನು ಆಲ್ಮೋಸ್ಟ್ ಶಾಪ್ ಮಾಡೋದೆಲ್ಲ ಬಟ್ಟೆ ಎಲ್ಲ ಬಂದು ಸಾಲಿಗ್ರಾಮದಲ್ಲಿ ಆನಂದ್ ಟೆಕ್ಸ್ಟೈಲ್ಸ್ ಅಂತ ಇದೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಗೌರಿ ಹಬ್ಬಕ್ಕೆ ಒಳ್ಳೆ ಕಲೆಕ್ಷನ್ಸ್ ತರಿಸಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಅಮ್ಮನಿಗೂ ಸ್ಯಾರಿ ತೊಗೊಂಡಿದ್ದೀನಿ, ಮತ್ತು ನಮ್ಮ ಅತ್ತಿಗೆಗೂ ಡ್ರೆಸ್ಗಳು ತೊಗೊಂಡಿದ್ದೀನಿ. ಅದನ್ನು ಹಾಕ್ತೀನಿ, ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ನಿಮಗೆ.
ತುಂಬ ಚೆನ್ನಾಗಿತ್ತಲ್ವಾ? ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಾಳೆ ಗೌರಿ ಹಬ್ಬ ಇದೆ. ಎಲ್ಲರಿಗೂ, ನನ್ನ ಎಲ್ಲ ಅಕ್ಕ ತಂಗಿಯರಿಗೂ, ನನ್ನ ಫ್ರೆಂಡ್ಸ್ಗೆ, ಪ್ರತಿಯೊಬ್ಬರಿಗೂ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ಗಣೇಶ ಇಬ್ಬರು ಸೇರಿ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಜೀವನದಲ್ಲಿ ಯಾವಾಗಲೂ ಒಳ್ಳೇದೇ ಆಗಲಿ ಅಂತ ಬೇಡ್ಕೊಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you, bye.